ಇವತ್ತು ಇನ್ನೊಂದು ಹೊಸ್ದಾಗಿರೋ ಅಂಥ ಒಂದು ಗಿಡನ ಪರಿಚಯ ಮಾಡ್ತೀನಿ. ಪರಿಚಯ ಅಲ್ಲ ಅಂದರೆ ಗಿಡ ಅಲ್ಲ, ಬಳ್ಳಿ ತೋರಿಸ್ತೀನಿ ನೋಡ್ರಿ. ಇದೆ ಅದು. ಇದು ಒಂದೆಲಗ ಅಂತಾರೆ. ನಮಗೆ ಇಷ್ಟು ದಿನ ನನಗೆ ಗೊತ್ತಿರಲಿಲ್ಲ ಇಷ್ಟು ದಿನ ಅದು ಕರೆಕ್ಟಾಗಿ ಹೆಸರು. ಆದರೆ ಏನು ಗೊತ್ತಾ, ಇದನ್ನು ಸಾರಿಗೆಲ್ಲ ಬಳಸ್ತಿದ್ರು. ಸೊ ಉಳ್ಸೊಪ್ಪು ಮಾಡೋದಕ್ಕೆ, ಅಂದರೆ ಮಸೊಪ್ಪು ಮಾಡೋದಕ್ಕೆ. ಆಮೇಲೆ ನಾವು ಈ ಎಲೆನ ಬೋಂಡನೂ ಮಾಡಿದ್ವಿ. ಹೆಂಗಂತಂದರೆ ಹಪ್ಳ ಥರ ಆಗೋಗ್ಬಿಟ್ಟಿರ್ತಿತ್ತು ಅಷ್ಟೇ. ಇನ್ನು ಇದು ಬಿಟ್ಟರೆ ಇದು ಹೆಂಗೆ ಬೆಳ್ಕೊಂಡೈತೆ ಅಂತಂದರೆ, ಇದೊಂದು ಸ್ವಲ್ಪ ಒಂದೇ ಒಂದು ಕುಡಿ ಸಿಕ್ಬಿಟ್ರೆ ಸಾಕು. ಇಲ್ಲಿ ನೋಡ್ರಿ, ಈ ಥರ ಐತಲ್ಲ, ಯಾವುದು ಬೇರೆ ಬರಲಿಲ್ಲ. ಏನಾದರೂ ಸ್ವಲ್ಪ ಹಿಂಗೆ ಬೇರು ಸಿಕ್ಕಿದ್ರು ಸಾಕು, ಅದನ್ನು ಇಷ್ಟು ಬೇರು ಸಾಕು. ಇಷ್ಟು ಬೇರು ತಗೊಂಬಂದು ಎಲ್ಲಾದರೂ ಉಣ್ಬಿಟ್ರೆ ನೋಡ್ರಿ, ಇಲ್ಲಿ ಇಲ್ಲೆಲ್ಲೋ ಸ್ವಲ್ಪ ಇಟ್ಟಿದ್ದು ಈ ಜಾಗ ಅಂದ್ಕೊಳ್ರಿ, ಇದಿಷ್ಟು ಇಷ್ಟಿಟ್ಟಿದ್ದು ಇಲ್ಲೆಲ್ಲ ಪೂರ ಆಗೋಗ್ಬಿಟ್ಟಿತ್ತು ನೋಡ್ರಿ. ಆ ಕಡೆ ಎಲ್ಲ ಇದೆ, ಇನ್ನೂ ಆ ತೋಟಕ್ಕೆಲ್ಲ ಆಗೋಗ್ಬಿಟ್ಟಿತ್ತು. ಕಿತ್ತಾಕಿರೋದಕ್ಕೆ ಈಗ ಕಾಣಿಸ್ತಾ ಇಲ್ಲ, ಮತ್ತೆ ಬೆಳ್ಕೊಂಡ್ರು ಬೆಳ್ಕೊಳ್ಳುತ್ತೆ. ಆಮೇಲೆ ಇದು ಹೂವು ಬೇರೆ ಬಿಟ್ಟೈತೆ, ಏನು ಬೀಜ ಗೀಜ ಹಾಕುತ್ತೇನೋ ಬೀಜ ಏನಾದರೂ ಹಾಕೊಂಡ್ಲಿ ಬಿಡ್ರಿ. ಒಟ್ಟಿನಲ್ಲಿ ಇದನ್ನು ನಮ್ಮನೇಲೂ ಕೂಡ ಬಳಸಿದ್ದೀವಿ, ನಾನು ಕೂಡ ತಿಂದಿದ್ದೀನಿ. ಇದು ಬೋಂಡ ಕೂಡ ಹಾಕಿ ಮಾಡಿದ್ದೀವಿ ನಮ್ಮ ಮನೇಲಿ. ಇದು ತುಂಬ ಔಷಧಿ ಗುಣಗಳಿದೆ ಅಂತ. ಇದನ್ನು ತಿಂದರೆ ಅದೇನು ಮೆಮೊರಿ ಪವರ್ ಹೆಚ್ಚಾಗೋದು, ಅದೇನದು, ಆಮೇಲೆ ಬುದ್ಧಿಶಕ್ತಿ ಹೆಚ್ಚಾಗೋದು. ಸರಸ್ವತಿ ಎಲೆ ಅಂತಲೂ ಏನೋ ಕರೀತಾರೆ. ಅಂದರೆ ಅದು ಓದೋ ಅಂತ ಶಕ್ತಿ ಕೊಡೋ ಅಂತ ಎಲೆ ಅಂತ ಎಲ್ಲ ಹೇಳ್ತಾರೆ. ಅದೇನಾದರೂ ಇರಲಿ, ಇದ್ರ ಹೆಸರು ಒಂದೆಲೆಗ. ಇದು ನಮ್ಮ ಹೊಲ್ದಾಗಿದೆ. ಇದ್ರ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ಹೇಳಿದ್ದೀನಿ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ. ಇದು ನೋಡ್ರಿ, ಎಷ್ಟಿಷ್ಟು ಅಗಲ ಬರ್ತದಂತಾರೆ ಎಲೆ. ಇನ್ನೊಂದು ಅಷ್ಟಾಗಲ ಬಂದುಬಿಟ್ರೆ ಊಟನೇ ಮಾಡ್ಬೋದು ಇಟ್ಕೊಂಡು. ನೋಡ್ರಿ, ಸಖತ್ತೈತಲ್ವ? ಇದನ್ನೇ ಫ್ಲವರ್ ಅಂದ್ಕೊಂಡು ಕೊಡಬೇಕು. ವಾ, ಒಂದು ಫ್ಲವರ್ ಥರ ಕಿತ್ಕೊಳ್ಳೋಣ. ನೋಡ್ರಿ, ಸಖತ್ತಾಗೈತೆ. ಆಮೇಲೆ ಇನ್ನೇನು, ಇಲ್ಲಿಂದ ನೋಡ್ರಿ ಇದೆಲ್ಲ ಅಡ್ಕೊಂಬಿಟ್ಟೈತೆ ನೋಡ್ರಿ. ಇದೆಲ್ಲ ಅಡ್ಕೊಂಡು ಯಾವ ಥರ ಆಗಿದೆ ಅಂತ. ವಾ ವಾ, ನಮ್ಮ ಕ್ಯಾಮ್ರಾ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗುತ್ತೆ ನೋಡ್ರಿ. ಆ ಕಡೆ ಎಲ್ಲ ಬ್ಲರ್ ಆಯಿತು, ಇವಾಗ ನೋಡ್ರಿ ಹೂವು ಬರುತ್ತೆ. ಎಲ್ಲೋ ಛ, ನನ್ನೇ ಮೋಯ ಮೋಯ ಮಾಡಿಬಿಡ್ತಿತ್ತು.
ಅಲ್ಲೋಡು, ಹೂವನೇ ಕಾಣಿಸ್ತಾ ಇಲ್ವಲ್ಲ ಕರೆಕ್ಟಾಗಿ. ಈಗ ಇದನ್ನು ತೋರಿಸೋ ಅಷ್ಟೊತ್ತಿಗೆ ಹಾಂ ಬಂತು ನೋಡ್ರಿ, ಮತ್ತೆ ಹೊರಟೋಯ್ತು. ಅದೇನಾದರೂ ಇರಲಿ. ಹಾಂ, ಒಂಥರ ಚೆನ್ನಾಗಿ ಕ್ಯಾಪ್ಚರ್ ಮಾಡುತ್ತೆ ಏನಾದರೂ ಆಬ್ಜೆಕ್ಟ್ನ ನಾವು ಇಟ್ಟಾಗ, ಅದೊಂದೇ ಬೇಕು ಅಂತ ಅಂದಾಗ. ಆಮೇಲೆ ಈ ಒಂದೆಲಗದಿಂದ ಏನು ಉಪಯೋಗ ಅಂತ ಅಂದರೆ, ಅದೇ ಮಸಪ್ಪು ಕೂಡ ಮಾಡೋಕ್ಕೆ ಬಳಸ್ತಾರೆ. ಆಮೇಲೆ ಬುದ್ಧಿ ಬರುತ್ತೆ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಏನೋ ಅವು ಇರ್ಬೋದು, ಯಾವುದನ್ನು ಏನು ಹೇಳೋಕ್ಕಾಗಲ್ಲ ನಾವು. ಇದಿಷ್ಟು ಒಂದೆಲಗದ ಕತೆ. ಕತೆ ಏನು ಹೇಳಿಲ್ಲ. ನಿಮಗೇನಾದರೂ ಇನ್ನೂ ಇದರಲ್ಲಿ ನಿಮಗೆ ಒಂದೆಲಗದ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ, ನಾವು ಸ್ವಲ್ಪ ತಿಳ್ಕೊಳ್ತೀವಿ. ಅಷ್ಟೇ ಈ ವಿಡಿಯೋ ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ತುಂಬ thanks. ಬರೋಣ, ಕೆಂಜಿಗ ಬೇರೆ ಕಡಿತಾ ಇದ್ದಾವೆ.